ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆ ಎಲ್ಲ ಪೂಜೆ ಆಯಿತು ನೋಡಿ. ಮೆಹಂದಿ ಎಲ್ಲ ಎಷ್ಟು ಚೆನ್ನಾಗಿ ಅಂಟಿದೆ ಅಂತ. ನಾವು ಅಕ್ಕ ಮನೆಗೆ ಬಂದಿದ್ವಿ ನೈಟ್ ಸ್ಟೇ ಆಗೋಕ್ಕೆ. ತುಂಬ ಜನ ಇದ್ವಿ ಅಲ್ವಾ, ಸ್ವಲ್ಪ ಜನ ಅಲ್ಲಿ ಸ್ವಲ್ಪ ಜನ ಇಲ್ಲಿ ಇರೋಕ್ಕಾಗಲ್ಲ ಅಂತೆಲ್ಲ ಅಕ್ಕ ಮನೆಗೆ ಬಂದಿದ್ವಿ. ಇವಾಗ ಮತ್ತೆ ಪಾರ್ಲರಿಗೆ ಹೋಗ್ತಿದ್ದೀವಿ ರೆಡಿ ಆಗೋಕ್ಕೆ. ನೋಡಿ, ನಮ್ಮ ಕಿಪ್ಪಿಮ್ಮ ನನಗೋಸ್ಕರ ಬ್ಯಾಗೆಲ್ಲ ಎತ್ಕೊಂಡ್ಬರ್ತಾಳೆ.
ಆರಾಮಾಗಿ ಬರ್ತಿದೆ ಜನ. ನೀವು ಬ್ಯಾಗ್ ತಗೊಂಡು ಮೊದಲೇ ನನಗೆ ಹಿಂಗೆ ಬರೋದೇ ತಲೆನೋವು. ಏನೋ ಮತ್ತೆ ಕೇಳಲ್ಲ ಜನರೇ, ಏನು ಕಮೆಂಟಲ್ಲಿ ಸ್ವಲ್ಪ ಹೇಳಿ ಸ್ವಲ್ಪ ಬುದ್ಧಿನ.
ಏನಿಲ್ಲ ಫ್ರೆಂಡ್ಸ್, ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಅವ್ರ ಬ್ಯಾಗಲ್ಲೇ ಇಟ್ಟಿದ್ದೀವಿ, ಅದಕ್ಕೋಸ್ಕರನೇ ಬ್ಯಾಗ್ ತೊಗೊಬಂದಿದ್ವಿ. ಎಲ್ಲರ ಹತ್ರನೂ ಬ್ಯಾಗ್ ಇದೆ ಆ್ಯಕ್ಚುಲಿ. ಸೊ ಪಾರ್ಲರ್ಗೆ ಹೋಗ್ಬಿಟ್ಟು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಫ್ರೆಂಡ್ಸ್. ಕಿಪ್ಪಿ ಅವರು ವ್ಲಾಗ್ ಮಾಡ್ತವ್ರೆ, ಆ ಕಾರಣದಿಂದ ಅವ್ರು ಮಾತಾಡ್ತಿಲ್ಲ. ಕಿಪ್ಪಿ, ನಮ್ಮ ಅಕ್ಕ ನಂಗೆ ಸೀರೆ ಕೊಡ್ಸಾರ, ಅದು ನಾನ್ ಬ್ಲ್ಯಾಕ್ ಸಿಸ್ಟರ್, ನೀ ಏನು ಅನ್ನಿಸ್ತೈತೆ?
ತುಂಬಾ ಖುಷಿ ಆಗ್ತಿದೆ. ತುಂಬಾ ಈ ತರ ಇವಾಗ ಒಬ್ರು ಅಕ್ಕ ಅಂತ ಹೇಳಿ ಈ ತರ ಎಲ್ಲ ಮಾಡ್ತಿದಾರಲ್ವಾ, ಅದು ತುಂಬಾ ಪ್ರೌಡ್ ಫೀಲ್ ಆಗ್ತಾ ಇದೆ.
ಫ್ರೆಂಡ್ಸ್, ನನಗೆ ನನ್ನ ಅಕ್ಕನ ಫ್ರೆಂಡ್ ಇವರು ಆ್ಯಕ್ಚುಲಿ. ಅಷ್ಟೊಂದು ಅಂದ್ರೆ ಅಷ್ಟು ನಮ್ಮಿಬ್ರಿಗೆ ಏನು ಅಟ್ಯಾಚ್ಮೆಂಟ್ ಇದ್ದಿದ್ದಿಲ್ಲ. ನಮ್ಮಿಬ್ರಿಗೆ ಅದು ಯಾವ ಥರ ಬಾಂಡಿಂಗ್ ಬೆಳೀತಂತಲೇ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಅಕ್ಕಂಗೆ ನಾನು ಇವತ್ತಿನವರೆಗೂ ನಾನು 1 ರೂಪಾಯಿದು ಏನೂ ಕೊಟ್ಟಿಲ್ಲ, ನನಗೋಸ್ಕರ ಸೀರೆ ಕೊಡ್ಸೋಳು. ನಿಜ ಖುಷಿ ಆಯ್ತೈತಿ. ಈಗಿನ ಕಾಲದವ್ರು ನಮ್ಮವರೇ ನಮಗೆ ಆಗಲ್ಲ. ಇನ್ನು ನಿಜವಾಗ್ಲೂ ನಿನ್ನೆನೂ ಅಷ್ಟೇ ಅವ್ರ ಮನೇಲೇ ಇದ್ದು ಅವ್ರಮ್ಮ ಅವರಪ್ಪ ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರು.
ಸೀರೆ ಅಷ್ಟೇ ಸೀರೆ ಕೊಡ್ಸಿರೋದು.
ನೋಡಿ, ಅದನ್ನು ಹೇಳಬೇಡ ಅಂತ ಹೇಳ್ತಾಳೆ. ನಮ್ಗೆ ನಿಜ ಖುಷಿ ಆಯ್ತೈತಿ. ಯಾರು ಫ್ರೆಂಡ್ಸ್ ಮಾಡ್ತಾರೆ ನೀವೇ ಹೇಳಿ, ಎಷ್ಟು ಚೆನ್ನಾಗೆಲ್ಲ ಈ ಥರ ಎಲ್ಲ ಮಾಡಿಸಿ ಯಾರು ಮಾಡ್ತಾರೆ ಹೇಳಿ. ನಂಗಂತೂ ಸಖತ್ ಪ್ರೌಡ್ ಫೀಲ್ ಐತೆ. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ, ನಾನು ಇವತ್ತು ವ್ಲಾಗ್ ಮಾಡ್ತಿದ್ದೀನಿ ಅಂದರೆ ಕಾರಣನೂ ಅದಕ್ಕೂ ನಮ್ಮ ಅಕ್ಕನೇ. ನೆನ್ನೆ ಮೆಹಂದಿ ಹಾಕಿರೋದು ಅವರೇನೆ. ಅವಳು ಅವ್ರ ಕಸ್ಟಮರ್ನೆಲ್ಲ ಬಿಟ್ಟು ನನಗೋಸ್ಕರ ಇಷ್ಟೆಲ್ಲ ಮಾಡ್ಬೇಕನ್ನೋ ನೆಸೆಸರಿ ಇಲ್ಲ. ಒಂದೊಂದು ಸತಿ ಹರ್ಟ್ ಮಾಡ್ತೀನಿ, ಅದನ್ನು ಮನ್ಸಿಗೆ ಹಾಕೊಳ್ದೆ ನನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಂಡವಳೆ. ಕಿಪ್ಪಿಗೆ ಗೊತ್ತು ನಾನು ಎಷ್ಟು ಹರ್ಟ್ ಮಾಡ್ತೀನಿ ಅಂತ.
ಹೌದು, ತುಂಬಾ ಹರ್ಟ್ ಮಾಡ್ತಾಳೆ ತುಂಬಾ. ಅಂದ್ರೆ ಅವ್ರದ್ದು ಏನು ಅಂದ್ರೆ ಅವಳು ಸಡನ್ ಆಗಿ ಅವಳು ರಿಯಾಕ್ಟ್ ಆಗ್ತಾಳೆ, ಸಡನ್ ಸಡನ್ ಆಗಿ ರಿಯಾಕ್ಟ್ ಆಗ್ತಾಳೆ. ಬಟ್ ಮನ್ಸಲ್ಲಿ ಏನಿರಲ್ಲ, ಸಡನ್ ಆಗಿ ರಿಯಾಕ್ಟ್ ಆಗ್ತಾಳೆ ಅಷ್ಟೇ.
ಕರೆಕ್ಟ್.
ಬಟ್ ಒಂದು ಆ ಸಿಚುವೇಶನ್ ಅವಳ ಮೈಂಡಲ್ಲಿ ಇರೋ ಒಂದು ಸಿಚುವೇಶನ್ಗೋಸ್ಕರ ಅವಳು ಹಂಗೆ ರಿಯಾಕ್ಟ್ ಆಗ್ತಾಳೆ ಬಿಟ್ರೆ ಏನಿಲ್ಲ.
ಸಮಾಧಾನ ಮಾಡ್ತಾವ
So she is very good and well fine.
ಚೆನ್ನಾಗಿ.
ನನಗೆ ಒಬ್ರು ಭೇದ ಭಾವ ಮಾಡಬೇಕು, ಅವ್ರು ಹಂಗೆ ಹಿಂಗೆ ಅನ್ನೋ ಏನಿಲ್ಲ. ಬಟ್ ಎಲ್ರೂ ಬೇಗ ಹಚ್ಕೊತೀನಿ, ಹಂಗೆ ನನ್ನ ಅಕ್ಕನ ಹಚ್ಕೊಂಡಿದ್ದೀನಿ.
ಸ್ವಲ್ಪ ಸಾಕು.
ನಮ್ಮಿಬ್ರನ್ನ ಯಾರೂ ದೂರ ಮಾಡೋಕ್ಕಾಗಲ್ಲ, ನಾವಿಬ್ರು ಇಷ್ಟೇ ಚೆನ್ನಾಗಿರ್ತೀವಿ. Lots of love.
Hi ಜನರೇ, ನಮ್ಮ ಸಿರಿಯವರು ಮೇಕಪ್ ಪ್ರಾಡಕ್ಟ್ಗಳನ್ನ ತೋರಿಸ್ತಿದ್ದೀನಿ ನೋಡಿ.
ಕರೆಕ್ಟ್ ಇಡು,
ಇದೆಂತ ಅವಳ ಬೈಯೆಲ್ಲ ಎಲ್ಸ್ಕೊಳ್ಳಿ.
Corrector friends, corrector.
ಅದೇನೋ ಕಲೆಕ್ಟರ್ ಅಂತ ನಂಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ನಾವೆಲ್ಲ ಇದೆಲ್ಲ ಯೂಸ್ ಮಾಡಲ್ಲ, ನಾವೆಲ್ಲ ಯೂಸ್ ಮಾಡೋದು ನಿಮಗೆ ಗೊತ್ತಿದೆ. ಸೊ ಇದು ನೆಕ್ಸ್ಟು ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಫೌಂಡೇಶನ್ಗಳಿದೆ. ಡಿಫ್ರೆಂಟ್ ಟೈಪ್ಸ್ ಆಫ್
ಆ ಪಾರ್ಲರ್ ಅಲ್ವಾ ಫ್ರೆಂಡ್ಸ್, ಆಲ್ಮೋಸ್ಟ್ ಇರೋದು ಅಕ್ಕನ ಪಾರ್ಲರ್ ಅಲ್ಲಿ.
ಇರುತ್ತೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಇದೆ.
ಮಾಗಡಿಲಿ ಯಾರೇ ಇದ್ರು ಈ ವ್ಲಾಗ್ ನೋಡ್ತಿರೋ ದಯವಿಟ್ಟು ನನ್ನ ಅಕ್ಕನ ಪಾರ್ಲರ್ಗೆ ಬರಬೇಕು.
ಬರಬೇಕು ಅಂತ ನನ್ನ ಕಡೆಯಿಂದನೂ ಕೋರಿಕೆ. ಸೊ ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಎಲ್ಲಾನು ಮೇಕಪ್ಸ್ ಇದೆ.
ಕಿಪ್ಪಿ, ನಿನ್ಗೊಂದು ಕ್ವಶನ್ನು. ನಮ್ಮ ಅಕ್ಕ ನಿನಗೆ ನಿನ್ನೆ ಅಷ್ಟೇ ಪರಿಚಯ ಇದ್ರು, ನಮ್ಮ ಅಕ್ಕನ ಬಗ್ಗೆ ಹೇಳಿ ಏನು ಅನ್ನಿಸ್ತು ಅಂತ.
ತುಂಬ ಏನು honest and genuine and sweet ಅಂತ ಅನಿಸ್ತು. ಸ್ಟಾರ್ಟಿಂಗ್ ಮಾತಾಡುವಾಗ ನನಗೇನು ಅನಿಸ್ತು ಅಂದರೆ ಸ್ವಲ್ಪ ರಫ್ ಆ್ಯಂಡ್ ಟಫ್ ಇರ್ಬೋದು ಅಂತ ಲೈಕ್ ಇವರು ಇದ್ರಲ್ಲೂ ಅದೇ ಥರ ಫೀಲ್ ಆಗಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ no like not like that ಅಂದ್ರೆ ಹಾಗೇನಲ್ಲ, ಅವ್ರು ಒಳಗಡೆ ತುಂಬ ಸ್ಮೂತ್ ಇದ್ದಾರೆ, ಹಂಬಲ್ ಪರ್ಸನ್ ಇದ್ದಾರೆ, ಆಚೆ ಮಾತ್ರ ಅವ್ರು ಸ್ವಲ್ಪ ಹಂಗೆ ಕಾಣ್ತಾರೆ ಅಂತ ಅನಿಸ್ತು. She is very well and good fine ಅಂತ ಹೇಳಕ್ ಇಷ್ಟ.
ಕಿಪ್ಪಿ, ನಿನ್ನ ಪ್ರಕಾರ ಲವ್ ಅಂದ್ರೆ ಏನು ಅಂತ ಕೇಳಿದ್ದೀನಿ. ಜಗತ್ತಲ್ಲಿ ಈ ಪ್ರೀತಿನ ಯಾರ ಕೈಯಿಂದನೂ ಕೊಡೋಕ್ಕಾಗಲ್ಲ ಅಂದ್ರೆ ಯಾರ ಕೈಯಿಂದ?
ತಂದೆ ತಾಯಿ ಬಿಟ್ರೆ ಇನ್ ಯಾರ ಕೈಲೂ ಕೊಡೋಕ್ಕಾಗಲ್ಲ. ತಂದೆ ತಾಯಿ ಪ್ರೀತಿಗಿಂತ ದೊಡ್ಡ ಬೇರೆಯವ್ರ ಪ್ರೀತಿ ಇಲ್ಲ. ಎಕ್ಸಾಂಪಲ್ ನಂದೇ, ನನ್ನ ತಂದೆ ತಾಯಿ ಪ್ರೀತಿಗಿಂತ ನಮ್ಮ ಅಮ್ಮನ ಧಿಕ್ಕರಿಸಿ ನಾನು ಒಬ್ಬ ಪ್ರೀತಿಗೋಸ್ಕರ ಸ್ಪಂದಿಸಿದೆ.
ಕರೆಕ್ಟ್ರು ಕೊಡಿದ್ ಮುಚ್ಚೋಕೆ
ಬಟ್ ಅದು ನನ್ಗೆ ಉಳ್ದಿಲ್ಲ.
ಬರಲ್ಲ.
ಎಕ್ಸಾಂಪಲ್ ಕೊನೆ ತನಕ ಉಳಿಯೋದು ತಾಯಿ ಪ್ರೀತಿ, ತಂದೆ ಪ್ರೀತಿ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇರಿ ಫ್ರೆಂಡ್ಸ್, ಏನು ಇಷ್ಟು ಮೆತ್ಕೊಂತಿದ್ದೀನಿ ಅಂತ ಅನ್ಕೋಬೇಡಿ, ಫಂಕ್ಷನ್ ಐತೆ. ಮತ್ತೆ
ಅಂದ್ರೆ ಈ ಜಾತ್ರೆ ಅಂತ ಹೇಳ್ತಾರೆ, ಇವರ ಊರ ಹಬ್ಬ ಇದೆ.
ನಾನೇ ದೇವ್ರದ್ದು ಕಳಶ ಬರೋದು. ಮತ್ತೆ ಏನಂದ್ರೆ ನೈಟ್ ಎಲ್ಲ ನಿದ್ದೆ ಇಲ್ಲ ನನಗೆ, ಅದಕ್ಕೇನೆ ಒಂಥರ ಏನದು ಫುಲ್ ಡಾರ್ಕ್ ಸರ್ಕಲ್ ಬಂದಂಗೆ ಆಗೈತೆ, ಅದಕ್ಕೆ ಮೇಕಪ್ ಮಾಡ್ತಾ ಇದ್ದೀನಿ. ದಿನ ಮಾಡಲ್ವಲ್ಲ, ಅದಕ್ಕೆ ಇವತ್ತು ರೆಡಿ ಆಗ್ತಿದ್ವಿ
ರೇರ್ ಮಾಡ್ತಾರೆ. ನಾನು ನನ್ನ ಪ್ರಾಡಕ್ಟಲ್ಲಿ ದಿನ ಮೇಕಪ್ ಅನ್ನು ಲೈಟ್ ಲೈಟ್ ಮಾಡ್ಕೊತೀನಿ. ಇವ್ರದ್ರಲ್ಲಿ ರೇರ್, ಇವರು ಅಷ್ಟೆಲ್ಲ ಮೇಕಪ್ ಇಲ್ಲ, ರೇರ್ ರೇರ್.
ಗೊತ್ತೇ. ಇವಾಗ್ಲೂ ಬರ್ಬೇಕಾದ್ರೆ ನಾನು ಕಿಪ್ಪಿ ಜಗಳ ಆಡ್ಕೊಂಬಂದ್ವಿ.
ನಿನ್ನ ಪ್ರಕಾರ ಅಪ್ಪ ಅಂದ್ರೆ ಏನು? ನಿನ್ನ ಪ್ರಕಾರ
ನನ್ನ ಪ್ರಕಾರ ನಂಗೆ ಅಪ್ಪ ಅಂದ್ರೇನೆ, ನಮ್ಮ ಅಪ್ಪ ಅಂದ್ರೇನೆ ನನಗೆಲ್ಲ. ಇವತ್ತು
ಅಪ್ಪ ಅಂದ್ರೆ ಎಲ್ಲ ಅಂದ್ರೆ ಪ್ರಕಾರ ಅಂದ್ರೆ ನಿಮ್ಮ ಪ್ರಕಾರ ಅಂತ ಹೇಳ್ತಾರೆ. ಅಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತು.
ಅವ್ರು ಇಲ್ದಿದ್ದೆ ಲೈಫೇ ಇಲ್ವಲ್ಲ, ಅವ್ರು ಇಲ್ದಿದ್ದ ಲೈಫೇ ಇಲ್ಲ.
ಹಂಗೆ ಈ ಕ್ವಶನ್ ನಾನು ಕೇಳಿದೀನಿ ಜನ ನಿಮ್ಗೂನು. ಸೊ ಅಪ್ಪ ಅಂದ್ರೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಕೇಳಿದೀನಿ.
ಫ್ರೆಂಡ್ಸ್, ಇಲ್ಲಿ ಕುತ್ಕೊಂಡು ಇದೆಲ್ಲ ಮಾಡ್ಕೊಂತಿದ್ದೀನಿ ಅನ್ನೋದಕ್ಕೂ ಕಾರಣನೇ ನಮ್ಮ ಅಪ್ಪನೇ. ಅಪ್ಪ ನನ್ನ ಪ್ರಪಂಚದಲ್ಲಿ ತುಂಬ ರೆಸ್ಪೆಕ್ಟ್ ಮಾಡೋ ಪರ್ಸನ್ ಅಂದರೆ ನಮ್ಮ ತಂದೆಗೊಬ್ರಿಗೆ. ಏನು ಹಿಂಗೆ ಹೇಳ್ತಿದ್ದೀನಿ ಅಂದರೆ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕಂದರೆ ನಮ್ಮ ಅಬೌಟ್ my life vlog ಮಾಡಿದ್ದೀನಿ, ಹೋಗಿ ನೋಡಿ.
ನೋಡಿ. ಮತ್ತೆ ನನಗೆ ನನ್ನ ಜನಗಳಿಗೆ ಹೇಳೋದು ಒಂದೇ, ಯಾವ ಥರ ವಿಡಿಯೋಸ್ ಬೇಕು, ಏನು ಬ್ಲಾಗ್ಸ್ ಬೇಕು ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಇನ್ನು ಮುಂದೆ ಮಾಡ್ತೀನಿ, ಇನ್ನು ಮುಂದೆ ಖುಷಿಯಾಗಿರ್ತೀನಿ.
ಆಮೇಲೆ ಎಲ್ಲ ಹೇಳ್ತಾ ಇದ್ದೀರಾ ಕಿಪ್ಪಿ ಬ್ರೇಕಪ್ ಆಯ್ತು, ಇಷ್ಟು ಖುಷಿಯಾಗೋಳೆ, ಹಂಗಂತ ಬ್ರೇಕಪ್ ಆಗೈತೆ ಅಂದ್ರೆ ಜೀವ ತಗೋಬೇಕಾ?
Breakup is not important ಆಯ್ತಾ. ಅದು ಇವಾಗ ಮನುಷ್ಯ ಯಾವಾಗೂ ಎಲ್ಲರ ಜೊತೆ ಇರ್ತೀವಂತ ಗ್ಯಾರಂಟಿ ಇಲ್ಲ, ಎಲ್ಲ ಹೋಗ್ತಾ ಇರ್ತಾರೆ. ಸೊ ನಾವು ಬದುಕೋ ಆಗಿದೆ ನಮಗಾಗಿ, ನಮ್ಮ ತಂದೆ ತಾಯಿಗಾಗಿ ಬದುಕಬೇಕು. ಅವ್ರಿಗಾಗಿ ಬದುಕಿದ್ದು ಆಯ್ತು, ಕಣ್ಣೀರ್ ಇಟ್ಟಿದ್ದು ಆಯ್ತು, ಎಲ್ಲ ಆಯ್ತು. ಯೋಗ್ಯತೆ ಇದ್ದಿದ್ರೆ ಅವ್ರು ಉಳ್ಸ್ಕೊಂತ ಇದ್ರು, ರೆಕಾರ್ಡ್ ಬಿಟ್ಕೊಂಡು ನಮ್ಮನ ಮನಿನ ನಮ್ಮನ ಮನಿ ಜೊತೆ ಅವ್ರ ಮಾನ ಮರಿ ಅವ್ರು ಕಳ್ಕೊಂತಿದ್ದಿಲ್ಲ. ಇವಾಗ ಆ ಮನುಷ್ಯ ಚೆನ್ನಾಗೇ ಇದ್ದಾರೆ, ಪ್ರಮೋಷನ್ ಅದೆಲ್ಲ ಮಾಡ್ಕೊಂಡು ಚೆನ್ನಾಗಿದೆ ನೋಡಿ ಜನರೇ. ಇಂಥವ್ರು ಮಾಡಿ ಈ ಥರ ಮಾಡೋರ್ಗೆಲ್ಲ ಸಪೋರ್ಟ್ ಮಾಡ್ತೀರಿ, ಏನು ಮಾಡ್ದಿರೋರ್ಗೆ ಹಾಕೊಂಡು ಹೋಗ್ತೀರಾ, ಇದೇ ಲೋಕ ಅಂದ್ರೆ.
ಪೀರಿಯಡ್ ಟೈಮ್ ಫ್ರೆಂಡ್ಸ್ ಪಿಂಪಲ್ ಬಂದುಬಿಟ್ಟಿದೆ ನೋಡಿ. ಆ್ಯಕ್ಚುಲಿ ನಮ್ಮ ಅಕ್ಕ ಕಿಪ್ಪಿ ಎಲ್ಲ ಬೈದರು, ಪೀರಿಯಡ್ ಪೋಸ್ಟ್ಪೋನ್ ಟ್ಯಾಬ್ಲೆಟ್ ತೊಗೋಬಾರ್ದು, it's not good for health ಅಂತ.
It's not good for health.
16th 17th per day 2 2 tablets ತೊಗೊತಾ ಇದ್ದೀನಿ ನಾನು. ನಮ್ಮ ಅಕ್ಕನೂ ಅದೆಲ್ಲ ತೊಗೊಂಬಾರ್ದಮ್ಮ ಒಳ್ಳೇದಲ್ಲ ಅಂದರು, ಆದರೂ ತೊಗೊಂಬಿಟ್ಟಿದ್ದೀನಿ. ಅಕ್ಕ ಏನು ತೊಗೊಂಬಾರ್ದು ಅಂತ ಹೇಳಿದ್ದು?
ಮುಂದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಮಂತ್ ನೀನು ಈಗ ಆಗ್ತಿಲ್ಲ, ಇದೆಲ್ಲ ಆದಮೇಲೆ ಆಗ ತುಂಬ ಪೇನ್ ಆಗುತ್ತೆ.
ಮುಂದಕ್ಕೆ ಅಂದ್ರೆ ನೆಕ್ಸ್ಟ್ ಮಂತ್ ಅಂದ್ರೆ ಆಗಲ್ಲ ಜನರೇ. ಅದು ಏನು ಗೊತ್ತಾ, ಆಗಲ್ಲ. ಹೆಲ್ತ್ ತುಂಬಾ ಇದಾಗುತ್ತೆ ನಾನು ಹೇಳೋದು. ಲೈಕ್ ಹೆಲ್ತ್ ಫುಲ್ಲು ಡ್ಯಾಮೇಜ್ ಆಗುತ್ತೆ. ಮತ್ತೆ ಇನ್ನೊಂದು ನಾಳೆ ದಿವಸ ಮದ್ವೆ ಆದ್ರೆ ಅದು ಪ್ರೋಸೆಸ್ ಈಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಡಾಕ್ಟ್ರು ಕೂಡ ಹೇಳ್ತಾರೆ.
ಆ್ಯಕ್ಚುಲಿ ಇವತ್ತು ಆರತಿ ಅಲ್ವಾ ಫ್ರೆಂಡ್ಸ್, ನಾನು ಆರತಿ ಹೊತ್ತಿ ಇಳ್ಸೋವರೆಗೂ ಒಂದು ಗ್ಲಾಸ್ ನೀರು ಕುಡಿಯಲ್ಲ, ಒಂದು ತುತ್ತು ಊಟನೂ ಮಾಡಲ್ಲ ಅಂತ ಹರಕೆ ಕಟ್ಕೊಂಡಿದ್ದೀನಿ. ನೋಡೋಣ, ಒಳ್ಳೇದಾಗಲಿ. ಎಲ್ಲನೂ ಕಂಪ್ಲೀಟ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ನಿಜವಾಗ್ಲೂ ನಾನು ಫೋನೆಲ್ಲ ಹಿಡಿಯೋಷ್ಟು ಪೇಷನ್ಸಲ್ಲಿ ಇರಲ್ಲ. ನೋಡೋಣ, ಕಾಲೆಲ್ಲ ಸುಡ್ತಿರುತ್ತೆ, ಅಷ್ಟು ತುಂಬ ದೂರ ನಡಿಬೇಕಾಗಿರುತ್ತೆ, ಅದಕ್ಕೋಸ್ಕರನೇ ಒಬ್ಬಳೇ ಅಂದರೆ ನನ್ನ ಜೊತೆ ಸೌಂದರ್ಯ ಬರ್ತಾಳೆ, ಕಿಪ್ಪಿಯವರೆಲ್ಲ ನನ್ನ ಆರತಿ ಬರ್ಬೇಕಾದ್ರೆ ಒಂದು 11, 12 ಹಂಗೆ ಬರ್ತಾರೆ. ಆ್ಯಕ್ಚುಲಿ
ನಾವು ಸ್ವಲ್ಪ ಲೇಟಿಗೆ ಬರ್ತೀವಿ. ನಾನು ಆದ್ರೆ ಟ್ರೈ ಮಾಡ್ತೀನಿ ಅದೆಲ್ಲ ಕ್ಯಾಪ್ಚರ್ ಮಾಡೋಕ್ಕೆ, ಇಲ್ಲ ಅಂದ್ರೆ ಜಸ್ಟ್ ಇಷ್ಟೇ ಇಷ್ಟೇ ಕ್ಯಾಪ್ಚರ್ ಮಾಡ್ತೀನಿ.
ಫ್ರೆಂಡ್ಸ್
ಯಾಕೆಂದ್ರೆ ನನಗೆ
ಐಬ್ರೋ
I shadow ಕೊಡು.
ಅಷ್ಟೊಂದು
ಫಿಲ್ ಮಾಡಬೇಡ, ಐಬ್ರೋ ಫಿಲ್ ಮಾಡಬೇಡ.
ಯಾಕೆ ಆ್ಯಂಡ್ ಟೈಮ್ ಇಲ್ಲ, ಆ್ಯಂಡ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. Lots of love.
ಮತ್ತೆ Love you.
ಇವಾಗಷ್ಟೇ ಕಳಶ ಒತ್ತಿ ನನ್ನ ಮನೆಗೆ ಬಂದೆ. ನಾನಂತೂ ಫುಲ್ ಮದುವೆ ಹೆಣ್ಣು ಥರ ಕಾಣ್ತಾ ಇದ್ದೀನಿ. ಎಂಗೇಜ್ಮೆಂಟ್ ಇಲ್ಲ ಅಂದರೆ ಇವಾಗ ಜಸ್ಟ್ ಮದುವೆ ಆಗಿರೋರ ಥರ ರಿಂಗೆಲ್ಲ ಹಾಕ್ಕೊಂಡು. ನಮ್ಮ ಕಿಪ್ಪಿಯವರು ಅಲ್ಲಿ ಅವ್ರ ಫ್ಯಾನ್ಸ್ ಕರ್ಕೊಂಡೋಗಿದ್ರು. ಬನ್ನಿ, ಅವ್ರ ಮನೆ ಹತ್ರ ಹೋಗಿ ಕಿಪ್ಪಿನ ತೋರಿಸ್ತೀನಿ. ಊಟಕ್ಕೆ ಹೋಗ್ಬೇಕು, ಹಂಗೆ ಹೋಗೋಣ ಬನ್ನಿ. ನೋಡಿ, ನಮ್ಮ ತಂಗಿ ಮನೆಗೆ ಕರ್ಕೊಂಬಂದವ್ರೆ ಕಿಪ್ಪಿನ. ಏನು ಕಿಪ್ಪಿ, ಫುಲ್ ಫ್ಯಾನ್ಸಾ ಮಾಗಡಿಲಿ?
ಅಯ್ಯೋ, ನೆನ್ನೆಯಿಂದ ನನಗೆ ರೋಡಲ್ಲಿ ಕಾಲಿಕ್ಕಾಗ ಆಗ್ತಾ ಇಲ್ಲ ಗುರುವೇ. ನನಗೆ ಒಂದ್ ಸೈಡ್ ಖುಷಿನೂ ಆಗುತ್ತೆ, ಒಂದ್ ಸೈಡಲ್ಲಿ ಅಯ್ಯೋ ನಾನು ಏನ್ ಫೇಮಸ್, ನಾನು ಏನ್ ಕಿತ್ತಿ ದಬಾಕಿದೀನಿ ಅಂತ ಫೀಲ್ ಆಗ್ತಿದೆ ರಿಯಲ್ ಆಗಿ.
ಆ ಥರ ಅಂತೆ.
ಆ ಥರ ಅನ್ಸ್ತಿದೆ, ಬಟ್ ರಿಯಲಿ ಗ್ರೇಟ್.
ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ ಆ್ಯಕ್ಚುಲಿ. ಇವಾಗ ಊಟಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ. ನಾನು, ನನ್ನ ತಂಗಿ, ಇನ್ನೊಂದು ತಂಗಿ, ನಮ್ಮ ಅಕ್ಕ.
ಮತ್ತೆ ನನ್ನನ್ನು ಹೇಳಲ್ಲ, ನಮ್ಮ ಸೌಂದು ಹೇಳಲ್ಲ, ಮತ್ತೆ ಹೇಮುನಂತೂ ಮರ್ತೇ ಬಿಟ್ಟವ್ರೆ.
ನಿನ್ನೆ ಕರ್ಕೊಂಡೋಗಕ್ಕೆ ಬಂದಿದ್ದು ಬ್ರೋ.
ಫುಲ್ ತಲೆ ಎಲ್ಲ ನೋಯ್ತೈತೆ ಫ್ರೆಂಡ್ಸ್. ಆ್ಯಕ್ಚುಲಿ ಆರ್ತಿದು ವ್ಲಾಗ್ ಮಾಡಿದ್ದೀವಿ, ಅದನ್ನು ಹಾಕ್ತೀನಿ ನೋಡಿ. ನನ್ನ ತಂಗಿ ಇರಲಿಲ್ಲ, ಎಲ್ಲ ಹೋಗಿದ್ಲು, ಇವಾಗ ಬಂದವಳೆ. Belated happy birthday.
Thank you.
ಇವರು ಹೊಸ ತಂಗಿ, ನಿಮ್ಮ ಹೆಸ್ರು ಹೇಳಿ? ಯಶಸ್ವಿನಿ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಬಳೆ ಮದುವೆ ಆಗಿರೋ ಹುಡುಗಿ ಸರ ಇದನ್ನ ಕೈ ತುಂಬ ಬಳೆ ಹಾಕೊಂಡು ಉಂಗುರ ಹಾಕೊಂಡು.
ಹಾ, ಪಕ್ಕ ಹಂಗೆ ಅನಿಸ್ತಿದೆ ನನಗಂತೂ. ನೀನ್ ಹುಡ್ಗ ಯಾರು ಅಂತ ತೋರಿಸ್ಬಿಟ್ರೆ ಪುಣ್ಯ ಕಟ್ಕೊಂತೀನಿ.
ಹುಡುಗ ಇದ್ದಾನೆ ಅವ್ರ ಮನೇಲಿ,
ಹುಡ್ಗ ಅವ್ರ ಮನೇಲಿದ್ದಾರೆ,
ಎಲ್ಲವರು
ಎಲ್ಲವರೇ ಗೊತ್ತಿಲ್ಲ.
ಫ್ರೆಂಡ್ಸ್.
ನೋಡಿ, ನಿಮ್ಮೂರಲ್ಲಿ ಯಾರಾದ್ರೂ ಒಂದು ಹುಡ್ಗನ, ನಾನು ಮದ್ವೆ ಆಗಿ ನಿಮ್ಮೂರಲ್ಲಿ ಸೆಟ್ಲ್ ಆಗ್ಬಿಡ್ತೀನಿ.
ಇಬ್ರು ಒಂದೇ ಮನೆಗೆ ನೋಡಿ, ಅಕ್ಕ ತಂಗಿನ ಒಂದೇ ಮನೆಗೆ ತಗೊಳ್ಳಿ.
ಇವರನ್ನ ಕ್ಯಾಪ್ಚರ್ ಮಾಡಿ.
ಅವ್ರು ಬರಲ್ಲ, ಅವ್ರ ವ್ಲಾಗಿಗೆಲ್ಲ ಎಂಟ್ರಿ ಕೊಡಲ್ಲ.
ಅಯ್ಯೋ ಬೇಡ ಬಿಡು.
ಆ್ಯಂಡ್ ನೆಕ್ಸ್ಟ್ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಾನು ಕಿಪ್ಪಿ ಸಿಸ್ಟರ್ನ ನಮ್ಮನೆ ಕರ್ಕೊಬಂದಿದ್ದೀನಿ, ತುಂಬ ಖುಷಿ ಆಗ್ತಿದೆ.
ಯಾಕೆ ಖುಷಿ?
ನೋಡಿ ನೋಡಿ
ನನ್ನ ಒಂದಿನ ಕರ್ದಿಲ್ಲ ಫ್ರೆಂಡ್ಸ್ ಬಾ ಅಂತ.
ಫ್ರೆಂಡ್ಸ್, ಇವ್ರು ನಮ್ಮ ಅಕ್ಕ ಅಲ್ವಾ ಫ್ರೆಂಡ್ಸ್? ಕರಿಬೇಕಾ ಕರಿಬೇಕಾ ಹೇಳು?
ಕಿಪ್ಪಿನ ದರ ದರ ಅಂತ ಎಳ್ಕೊ ಬಂದವ್ರು ಏನಾದ್ರು ಮಾಡ್ಬಿಟ್ರೆ ಅಂತ ಕರ್ಕೊಂಬಂದೆ.
ಏಯ್, ನಾವು ಮನುಷ್ಯ ತಾನೇ.
ಏನು ಮಾಡಲ್ಲ.
ನಂಗೂ ಜ್ಯೂಸ್ ಕೊಡು.
ಕೊಡು.
ತಗೋ.
ಬೇಡ, ನೀನು ಕುಡಿ ಚಿನ್ನು, ನನ್ಗೆ ಹೊಸದು ಕೊಡಲಿ ಅವಳು.
ಬೇಜಾರಾಯ್ತಾ? ನಮ್ಮ ಮನೆ ಚೆನ್ನಾಗಿಲ್ವಾ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ನಮಗೆ ಮನ್ಸು ಚೆನ್ನಾಗಿದ್ರೆ ಸಾಕು. ಏನು ಚಿನ್ನು?
ನಾನೊಂದೇಲ್ಲ, ಬಡವ್ರ ಮನೇಲಿ ಸಿಗೋ ಪ್ರೀತಿ ಅದು ನೆಕ್ಸ್ಟ್ ಲೆವೆಲ್. ಅದೇ ಶ್ರೀಮಂತರ ಮನೇಲಿ ಸಿಗೋ ಪ್ರೀತಿ ಅಲ್ಲ, ಪ್ರೀತಿನೂ ಸಿಗಲ್ಲ, ಪ್ರೀತಿ
ಅಲ್ಲಿ ಪ್ರೀತಿ ಇರುತ್ತೆ, ನೆಮ್ಮದಿ ಇರಲ್ಲ.
ಎಸ್,
ಇರಲ್ಲ, ಪ್ರೀತಿನೂ ಇರಲ್ಲ, ನೆಮ್ಮದಿನೂ ಇರಲ್ಲ ಟೋಟಲ್.
ಖುಷಿ ಆಯ್ತಾ ನಮ್ಮನ್ನೆಲ್ಲ ನೋಡಿ?
ನೋಡಿ ಫ್ರೆಂಡ್ಸ್, ನನ್ನ ಮೆಹಂದಿ ಮದುವೆ ನಂದು
ಇವರೆಲ್ಲ ಮೆಹಂದಿ ಹಾಕೊಂಡು ಮದ್ವೆ ಹುಡುಗ ಯಾರು ಅಂತ ಹುಡುಕ್ತಿದ್ದೀನಿ, ನನ್ಗೆ ಅದು ಸಿಗ್ತಾ ಇಲ್ಲ.
ಫ್ರೆಂಡ್ಸ್. ಜಸ್ಟ್ ಎಂಗೇಜ್ಮೆಂಟ್ ಆಗಿದೆ, ತುಂಬ ಖುಷಿ ಆಗ್ತಿದೆ
ಏಯ್
ಎಂಗೇಜ್ಮೆಂಟ್ ಆಗಿದೆ ಅಂತೆ.
ನಾಟಕ ನಂಬೇಡಿ ಗಾಯ್ಸ್.
ಜನರು ಯಾರಾದ್ರೂ ಇಲ್ಲಿ ಹುಡುಗ ಇದ್ರೆ ಹೇಳಿ, ನಾನು ಮದ್ವೆ ಆಗಿದೆ, ಊರಲ್ಲಿ ಸೆಟ್ಲ್ ಆಗ್ಬಿಡ್ತೀನಿ.
ಫ್ರೆಂಡ್ಸ್. ಯಾರು ನಗಬೇಡ್ರಿ ಆಯಿತಾ ಫ್ರೆಂಡ್ಸ್. ಎಂಗೇಜ್ಮೆಂಟ್ ಆಯಿತು ಆ್ಯಂಡ್ ತುಂಬ ಖುಷಿ ಆಗ್ತಿದೆ. ನನ್ನ ಗಂಡ ಈ ರಿಂಗ್ ಹಾಕಿದ್ರು.
ನಿನ್ ಗಂಡ ಯಾರು ತೋರ್ಸು.
ನೋ ಗಾಯ್ಸ್, ಎಲ್ಲ ಸುಳ್ಳು.
ನಿಜ ಗೈಸ್, ಎಂಗೇಜ್ಮೆಂಟ್ ಆಗಿದೆ.
ನೋ,
ಆಗಿದೆ ಅಂತ ಜನರೇ, ಯಾರು ನೋಡಿ, ಯಾವ ಹುಡುಗ ಅಂತ ನೋಡಿ.
ಇರಿರು ಕಿಪ್ಪಿ, ನನ್ನ ಎಂಗೇಜ್ಮೆಂಟ್ ನೋಡಿ ಎಷ್ಟು ಖುಷಿ ಆಯಿತು.
ನಿನ್ ಎಂಗೇಜ್ಮೆಂಟ್ ಯಾವ ಗ್ಯಾಪಲ್ಲಿ ಆಯ್ತು ಅಂತ ನಂಗೆ ಗೊತ್ತಿಲ್ಲ,
ಮೇ ಬಿ ಇವ್ರು ಕನ್ಸಲ್ಲೇ ಆಗಿದೆ.
ಕನ್ಸಲ್ ಆಗಿರ್ಬೋದು.
ಸರಿ ಆಯಿತು, ಸರಿ ಕನ್ಸಲ್ಲಿ ಅನ್ಕೋ.
ಓಕೆ, ಹಾ,
ಕಿಪ್ಪಿ, ನನ್ನ ಎಂಗೇಜ್ಮೆಂಟ್ ನೋಡಿ ಎಷ್ಟು ಖುಷಿ ಆಯಿತು.
ಎಂಗೇಜ್ಮೆಂಟ್ ನೋಡಿ ತುಂಬಾ ಖುಷಿ ಆಯ್ತು. ಇವರ ಹುಡುಗ, ನಿಮ್ಮ ಹುಡುಗ ಯಾರು ಅಂತ ನನಗೆ ಇನ್ನೂ
ನನ್ನ ಹುಡುಗ ಎಷ್ಟು ಚೆನ್ನಾಗವನೆ.
ಗೊತ್ತಾಗ್ಲಿಲ್ಲ, ನಮಗೂ ಗೊತ್ತಾಗ್ಲಿಲ್ಲ.
ಗೊತ್ತಾಗಿಲ್ಲ.
ಛೇ, ಇದು ಕನ್ಸಿನಲ್ಲಿ ನನ್ನ ಹುಡುಗ ಹೆಂಗವನೆ.
ಫೋನ್ ಬರ್ತಿದೆ ಏನೋ. ಹಲೋ
ಸರಿ ಫ್ರೆಂಡ್ಸ್, ಅವ್ರಿಗೆ ಕಾಲ್ ಬರ್ತಿದೆ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ಹಲೋ.
ನಾನು ಕಿಪ್ಪಿ, ಹೇಮಾ, ಸಾನು ಎಲ್ಲ ಊಟಕ್ಕೆ ಹೋದ್ವಿ. ಹೆವಿ ರಶ್ ಇತ್ತು. ನನಗಂತೂ ಕಳಶ ಹೊತ್ತಿ ಕಾಲು ನೋವು ಬಂದಿತ್ತು, ಕಾಲೆಲ್ಲ ಬೊಬ್ಬೆ ಆಗಿತ್ತು. ಆ್ಯಂಡ್ ಆ್ಯಕ್ಚುಲಿ ಸಾಂಗ್ ಇರೋದ್ರಿಂದ ವಾಯ್ಸ್ ಕೊಟ್ಟಿದ್ವಿ, ಅದು ಕಾಪಿರೈಟ್ ಬೀಳುತ್ತೆ ಅಂತ ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ ಮತ್ತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೆವಿ ಗಲಾಟೆ ಇತ್ತು ನಮ್ಮ ಮನೇಲಿ, ನೆಂಟರು, ಫ್ಯಾಮಿಲಿ ಮೆಂಬರ್ಸು ಮತ್ತು ದೇವಸ್ಥಾನದ ಹತ್ರನೂ ಗಲಾಟೆ ಇತ್ತು. ಇಲ್ಲಿ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.